ನಮಸ್ತೆ, ನನ್ನ ಹೆಸರು ಜಮೀರ್ ಅಂತ ಹೇಳ್ಬಿಟ್ಟು ನಾನು ಸೈಯದ್ ಪಾಚ ಮಕಾನಿಂದ ಮಾತಾಡ್ತಿರೋದು. ಈ ವರ್ಷ ನಮ್ಮ ಸೈಯದ್ ಪಾಚ ಮಕಾನಲ್ಲಿ ಗಂಧ ಮತ್ತು ಉರುಸ್ ನಡೀತಾ ಇದೆ. ಇದು ಸತತವಾಗಿ ಮೂರು ದಿನ ನಡೆಯುತ್ತೆ. ನೂರಾನಿ ಸಂದಲ್ ಒಂದ್ ದಿನ, ಸಂದಲ್ ಒಂದ್ ದಿನ ನಡೆಯುತ್ತೆ. ಇವತ್ತು ಕವಾಲಿ ನಡೀತಾ ಇದೆ. ಇದು ಬಂದ್ಬಿಟ್ಟು ಇಪ್ಪತ್ತೈದು ವರ್ಷದಿಂದ ನಾವು ನೌಜವಾನ್ ಕಮಿಟಿ ಸೈಯದ್ ಪಾಚ ಹಜರತ್ ಸೈಯದ್ ಪಾಚ ಶಾ ಖಾದ್ರಿ ರಹಮತುಲ್ಲಾ ಅಲೈ ನೌಜವಾನ್ ಕಮಿಟಿ ಸತತವಾಗಿ ಇಪ್ಪತ್ತೈದು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅನ್ಯೋನ್ಯವಾಗಿ ಅನ್ಯೋನ್ಯವಾಗಿ ಹಿಂದೂ ಬಾಂಧುಗಳು ಮತ್ತೆ ಮುಸಲ್ಮಾನ್ ಬಾಂಧವರು ಎಲ್ಲರೂ ಸೇರಿ ಇದನ್ನ ಆಚರಿಸ್ತೀವಿ. ಯಾಕಂತ ಹೇಳಿದ್ರೆ ಇಲ್ಲಿ ಎಲ್ಲರೂ ಅಣ್ತಮ್ಮಂದಿರ ತರ ಬಾಳ್ತಿರೋದು. ಇದು ಬಂದ್ಬಿಟ್ಟು ಸೈಯದ್ ಪಾಚ ಮಕಾನಲ್ಲಿ ಯಾರು ಹಿಂದೂ ಮುಸ್ಲಿಂ ಅಂತ ಏನು ಭೇದ ಭಾವ ಇಲ್ಲ. ಅವರು ಬಂದು ಗಂಧನ ಅವರು ಆಚರಣೆ ಮಾಡ್ತಾರೆ, ನಾವು ಹೋಗ್ಬಿಟ್ಟು ಗಣೇಶನು ಆಚರಣೆ ಮಾಡ್ತೀವಿ. ಎಲ್ಲ ಬಂದ್ಬಿಟ್ಟು ಇಲ್ಲಿ ಅನ್ಯೋನ್ಯವಾಗಿ ಎಲ್ಲ ಒಗ್ಗಟ್ಟಾಗೆ ಮಾಡ್ತಿರೋದು. ಇದು ಇಪ್ಪತ್ತೈದು ವರ್ಷದಿಂದ ನಡೀತಾ ಇದೆ, ಇನ್ ಮುಂದೆ ನಡೀತಾನೂ ಇರುತ್ತೆ. ಇದು ಬಂದ್ಬಿಟ್ಟು ಮಿಲಾದುನ್ ನಬಿ ಆಗಿದ್ದು ಹತ್ತು ಹನ್ನೆರಡು ದಿವಸ ನಂತರ ಇದನ್ನ ಉರುಸ್ ಮಾಡೋದು. ಇದು ಅಡ್ರೆಸ್ ಬಂದ್ಬಿಟ್ಟು ಹಜರತ್ ಸೈಯದ್ ಪಾಚ ಶಾ ಖಾದ್ರಿ ರಹಮತುಲ್ಲಾ ಅಲೈ ಮಕಾನ್, K B road, Sanmathi opposite, Tumkur.
Hazrat Syed Pasha Makan Urs ಇವು ದಿನ ಈದ್ ಮಿಲಾದ್ ಆದ ಹನ್ನೆರಡು ದಿವಸಕ್ಕೆ ನಡೀತಾ ನಡೆಯುತ್ತೆ. ಗಂಧ ಮತ್ತೆ ಹವಾಲಿ ನಡೆಯುತ್ತೆ. ಈದ್ ಮಿಲಾದ್ ಆದ ಹನ್ನೆರಡು ದಿವಸಕ್ಕೆ ಕರೆಕ್ಟಾಗಿ ನಡೆಯುತ್ತೆ. ಇದು ಇಪ್ಪತ್ತೈದು ವರ್ಷದಿಂದ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿಸಿ ನಾವು ನಡೆಸ್ತಾ ಇರೋದು. ನಾವು ಇಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ನಡೆಸೋದು. ಅವಾಗ್ಲಿಂದಾನು ಒಗ್ಗಟ್ಟಾಗಿ ನಡೆಸ್ತಾ ಇದ್ದೀವಿ, ಈಗಲೂ ಒಗ್ಗಟ್ಟಾಗಿ ನಡೆಸ್ತಾ ಇದ್ದೀವಿ. ಹಜರತ್ ಸೈಯದ್ ಪಾಷಾ ಮಕಾನ್ ಅವರು ನಮ್ಮ ಪೂರ್ತಿ ಕಮಿಟಿ ಅವರೆಲ್ಲ ಸೇರಿ ಈ ಉರ್ಸು ಮಾಡ್ತೀವಿ. ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಇದ್ದಾರೆ ಇಲ್ಲಿ ಸೈಯದ್ ಪಾಷಾ ಮಕಾನಲ್ಲಿ, ಅವರೆಲ್ಲ ಸೇರೆ ಮಾಡೋದು ನಾವು. ಅವತ್ತಿಂದಾನು ಚೆನ್ನಾಗಿದ್ದೀವಿ, ಇವತ್ತು ಚೆನ್ನಾಗಿರ್ತೀವಿ, ಮುಂದಕ್ಕೂ ಚೆನ್ನಾಗಿರ್ತೀವಿ. ಅದರಿಂದ ಎಲ್ಲರೂ ದಯವಿಟ್ಟು ನಮಗ್ ಸಹಕರಿಸ್ಬೇಕು ಸರ್. ಮೂರು ದಿವಸ ನಡೆಯುತ್ತೆ. ನೂರಾನಿ ಸಂದಲು ಸಂದಲು ಹವಾಲಿ. ಇದು K E B main road, Kotitoppu junction, Sanmathi opposite, Syed Pasha Makan.